ಹಲೋ ಮಕ್ಕಳ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J S Gnan Hubಗೆ ಸ್ವಾಗತ. ಇಂದು ನಾವು ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ ಎರಡು ಆರನೇ ತರಗತಿಯ ಮೊದಲನೇ ಪಾಠವಾಗಿರುವಂತಹ ದನ್ಯವಾದ ಹೇಳಿದ ಕೊಕ್ಕರೆ ಈ ಪಾಠದ ಎಕ್ಸ್ಪ್ಲನೇಷನ್ ಕಡೆ ಗಮನ ಕೊಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ ಮತ್ತು ದಯವಿಟ್ಟು ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಇದು ಈ ಪಾಠದ ಅತ್ಯಂತ ಸರಳವಾದ ವಿವರಣೆಯಾಗಿದೆ, ಬಹಳ ಚೆನ್ನಾಗಿ ನಿಮಗೆ ಅರ್ಥ ಆಗುತ್ತೆ. ಗದ್ಯ ಭಾಗ ಐದು, ದನ್ಯವಾದ ಹೇಳಿದ ಕೊಕ್ಕರೆ. ಈ ಪಾಠವನ್ನು ಬರೆದವರು ಡಾಕ್ಟರ್ ಅನುಪಮಾ ನಿರಂಜನ ಅವರು. ಬನ್ನಿ ಅನುಪಮಾ ನಿರಂಜನರವರ ಬಗ್ಗೆ ತಿಳ್ಕೊಳ್ಳೋಣ. ಕವಿಕೃತಿ ಪರಿಚಯ. ಡಾಕ್ಟರ್ ಅನುಪಮಾ ನಿರಂಜನ ಅನುಪಮಾ ನಿರಂಜನ ಅವರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರ ಮೇ ಹನ್ನೆರಡರ ಹನ್ ಹದಿನೇಳರಂದು ತೀರ್ಥಹಳ್ಳಿಯಲ್ಲಿ ಜನಿಸಿದರು. ಅನುಪಮಾ ಅವರಿಗೆ ತಂದೆ ತಾಯಿ ಕೊಟ್ಟ ಹೆಸರು ವೆಂಕಟಲಕ್ಷ್ಮಿ. ಇವರಪ್ಪ ಅಮ್ಮ ಅವರಿಗೆ ವೆಂಕಟಲಕ್ಷ್ಮಿ ಅಂತ ಹೆಸರು ಇಟ್ಟಿದ್ರು. ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವುದರ ಜೊತೆ ಜೊತೆಗೆ ಅವರು ಕನ್ನಡದಲ್ಲಿ ಸಾಹಿತ್ಯ ರಚನೆಯನ್ನು ಮಾಡಿದರು. ನೋಡ್ರಿ, ಇವರು ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ರು, ಆದರೂ ಇವರು ಕನ್ನಡದ ಸಾಹಿತ್ಯ ರಚನೆಯನ್ನ ಮಾಡಿದ್ರು. ಅವರೊಬ್ಬ ಜನಪ್ರಿಯ ಲೇಖಕಿ. ಇವರು ಬಹಳ ಫೇಮಸ್ ಲೇಖಕಿ. ಕೇಳು ಕಿಶೋರಿ ಹಾಗೂ ತಾಯಿ ಮಗು, ಅನಂತಗೀತಾ, ಶ್ವೇತಾಂಬರಿ, ಹಿಮದ ಹೂವು, ಆಳ, ದಿಟ್ಟೆ ಮೊದಲಾದ ಕೃತಿಗಳನ್ನು ಇವರು ರಚಿಸಿದ್ದಾರೆ. ಇವರಿಗೆ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕಾಸರಗೋಡು ಮಹಿಳಾ ಸಮ್ಮೇಳನದ ಅಧ್ಯಕ್ಷತೆ, ಮುಂಬೈ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಮುಂತಾದ ಪುರಸ್ಕಾರಗಳನ್ನು ನೀಡಿ ಗೌರವಿಸಲಾಗಿದೆ. ಇದು ಅತ್ಯಂತ ಸುಂದರವಾಗಿರುವಂತಹ ಒಂದು ಕಾಲ್ಪನಿಕವಾದ ಒಂದು ಕಥೆಯಾಗಿದೆ ಮಕ್ಕಳೇ. ಇದು ಬಹಳ ಚೆನ್ನಾಗಿದೆ ನೋಡಿ. ಇವು ಪ್ರವೇಶ. ಬದುಕು ಬದುಕಲು ಬಿಡು, ಇದು ಪ್ರಕೃತಿ ಧರ್ಮ. ನೋಡಿ, ಬಾಳ್ಲಿಕ್ಕೆ ನೀವು ಬದುಕಿ ಬದುಕಲಿಕ್ಕೆ ಬಿಡಿ ಅನ್ನೋದು ಪ್ರಕೃತಿಯ ಧರ್ಮ. ಪರೋಪಕಾರ, ಸಹಕಾರ, ಪ್ರೀತಿ, ಕರುಣೆ, ಮಾನವೀಯತೆಯೊಂದಿಗೆ ಮಾನವ ಬದುಕಿದರೆ ಬದುಕು ಅರ್ಥಪೂರ್ಣವಾಗುತ್ತದೆ. ನೋಡಿ, ನಾವು ಸುಮ್ಮನೆ ಜೀವನ ಮಾಡಬಾರ್ದು, ಬೇರೆಯವರಿಗೆ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಬೇಕು, ಪ್ರೀತಿಯಿಂದ ನಡ್ಕೋಬೇಕು, ಕರುಣೆಯನ್ನು ತೋರಿಸ್ಬೇಕು, ಮಾನವೀಯತೆಯಿಂದ ನಾವು ಜೀವನವನ್ನು ನಡೆಸಬೇಕು. ಆವಾಗ ಮಾತ್ರ ನಮ್ಮ ಜೀವನ ಪರಿಪೂರ್ಣ ಆಗುತ್ತೆ ಅಂತ ಹೇಳ್ತಿದ್ದಾರೆ. ತಾಳ್ಮೆ ಸಹನೆಗಳಿಂದ ಬದುಕನ್ನು ಸ್ವೀಕರಿಸಬೇಕು. ಒಳಿತೆಂಬುದು ದೊರೆಯಬೇಕಾದರೆ ಅದಕ್ಕಾಗಿ ಕಾಯಲೇಬೇಕು. ನಮ್ಗೆ ಒಳ್ಳೇದಾಗಬೇಕಂದ್ರೆ ನಾವು ಸ್ವಲ್ಪ ಕಾಯಲೇಬೇಕು. ನಿಸ್ವಾರ್ಥತೆಯಿಂದ ಬದುಕಿದರೆ ನಮ್ಮ ಬದುಕು ಹಸನಾಗುತ್ತದೆ. ಯಾವುದೇ ರೀತಿ ಸ್ವಾರ್ಥ ಇಲ್ದಲೆ ನಾವು ಜೀವನ ಮಾಡಿದ್ರೆ ನಮ್ಮ ಬಾಳು ಬಹಳ ಚೆನ್ನಾಗಿರುತ್ತೆ. ನಮ್ಮ ಒಳ್ಳೆಯತನ ನಮ್ಮನ್ನು ಕಾಪಾಡುತ್ತದೆ. ಅಂತಹ ತತ್ವವನ್ನು ಬಿಂಬಿಸುವ ರಂಜನೀಯ ಕತೆ ಇಲ್ಲಿದೆ. ಇವರು ಬಹಳ ಸುಂದರವಾಗಿರುವಂತಹ ಒಂದು ಪುಟಾಣಿ ಕಥೆಯನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಬನ್ನಿ ಏನಿದು ನೋಡೋಣ.
ಒಂದೂರಲ್ಲಿ ಬಡ ರೈತ ದಂಪತಿಗಳು ಇದ್ದರು. ಒಂದೂರಲ್ಲಿ ಬಡವರಾಗಿರುವಂತಹ ರೈತ ದಂಪತಿಗಳಿದ್ದರು. ಅವರಿಗೆ ಹರಿ ಎಂಬ ಮಗನು ಇದ್ದನು. ಅವರಿಬ್ಬರಿಗೆ ಹರಿ ಅನ್ನೋ ಒಬ್ಬ ಮಗ ಇರ್ತಾನೆ. ಅವನು ಸದ್ಗುಣವುಳ್ಳವನು ಮತ್ತು ಕರುಣಾಳು. ಹರಿ ಬಹಳ ಒಳ್ಳೆ ಹುಡುಗ ಆಗಿರ್ತಾನೆ. ಒಂದು ದಿನ ಅವನು ಕೊಳವೊಂದರ ಬಳಿ ಹೋಗುತ್ತಿದ್ದ. ಒಂದ್ಸರಿ ಹರಿ ಒಂದು ಕೊಳದ ಹತ್ರ ಹೋಗ್ತಾ ಇರ್ತಾನೆ. ಹುಲ್ಲಿನ ಮೇಲೆ ಬಿಳಿ ಕೊಕ್ಕರೆ ಎಂದು ಬಿದ್ದಿತ್ತು. ಓ ನೋಡ್ತಾನೆ, ಸಡನ್ ಆಗಿ ಒಂದು ಬಿಳಿ ಕೊಕ್ಕರೆ ಬಿದ್ದಿರುತ್ತೆ. ಅವನು ಕನಿಕರದಿಂದ ಬಾಗಿ ನೋಡಿದಾಗ ಕೊಕ್ಕರೆಯ ಮೈಯೊಳಗೆ ಚುಚ್ಚಿದ್ದ ಬಾಣವೊಂದು ಕಂಡಿತ್ತು. ಯಾರೋ ಬಾಣ ಹೊಡೆದು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಪಾಪ ಕೊಕ್ಕರೆ ಆ ಬಾಣ ಚುಚ್ಚಿತ್ತು. ಅದನ್ನ ನೋಡ್ತಾನೆ ಹರಿ. ಹರಿಯು ಮೆಲ್ಲನೆ ಆ ಬಾಣವನ್ನು ಹೊರತೆಗೆದ. ನಿಧಾನವಾಗಿ ಆ ಬಾಣವನ್ನ ತೆಗಿತಾನೆ. ಗಾಯಕ್ಕೆ ತನಗೆ ತಿಳಿದ ರಸಮೂಲಿಕೆಗಳನ್ನು ಹಾಕಿದನು. ಗಾಯಕ್ಕೆ ಅವನಿಗೆ ಏನ್ ಗೊತ್ತಿರುತ್ತೆ ಆ ರಸಮೂಲಿಕೆಗಳನ್ನೆಲ್ಲ ಹಾಕ್ತಾನೆ. ಕೊಕ್ಕರೆಯ ನೋವು ಕಡೆ ಕೊಕ್ಕರೆಗೆ ನೋವು ಕಡಿಮೆ ಆಗುತ್ತೆ. ಅದು ಆತನಿಗೆ ಮೂರು ಬಾರಿ ತಲೆಬಾಗಿ ನಮಸ್ಕರಿಸಿ ಹೊರಟು ಹೋಯಿತು. ಮೂರು ಸರಿ ನಮಸ್ಕಾರ ಮಾಡಿಬಿಟ್ಟು ಕೊಕ್ಕರೆ ಧನ್ಯವಾದ ಹೇಳಿ ಹೋಗುತ್ತೆ. ನೋಡಿ, ಈ ಪಾಠದ ಹೆಸರೇನು? ದನ್ಯವಾದ ಹೇಳಿದ ಕೊಕ್ಕರೆ ಅಲ್ವಾ? ಸೊ ಇದು ಮೂರು ಸರಿ ಬಾಗ್ಬಿಟ್ಟು ಧನ್ಯವಾದ ಹೇಳಿ ಹೋಗ್ಬಿಡುತ್ತೆ. ದಿನಗಳು ಕಳೆದವು. ಹರಿಯು ಕೊಕ್ಕರೆ ವಿಷಯವನ್ನೇ ಮರೆತು ಬಿಟ್ಟ. ದಿನಗಳು ಕಳೀತಾ ಹೋಗುತ್ತೆ. ಹರಿ ಈ ಕೊಕ್ಕರೆ ವಿಚಾರ ಮರೆತು ಬಿಡ್ತಾನೆ. ಒಂದು ದಿನ ಸುಂದರಿಯಾದ ಹುಡುಗಿಯೊಬ್ಬಳು ಅವನಲ್ಲಿಗೆ ಬಂದು, ನನಗೆ ತಂದೆ ತಾಯಿ ಇಲ್ಲ, ಮುಂದಿನ ಊರಿನಲ್ಲಿ ನನ್ನ ಚಿಕ್ಕಪ್ಪನೂ ಇದ್ದಾನಂತೆ, ಅವನನ್ನು ಹುಡುಕಿಕೊಂಡು ಹೊರಟಿದ್ದೇನೆ, ಇವತ್ತು ರಾತ್ರಿ ನಿಮ್ಮ ಮನೆಯಲ್ಲಿ ಇರಲು ಜಾಗ ಕೊಡ್ತೀರಾ ಎಂದು ಕೇಳಿದನು. ದಿವಸಗಳು ಕಳೆದ ಹಾಗೆ ಆ ಹರಿ ಅವನು ಮಾಡಿದ ಕೊಕ್ಕರೆಗೆ ಮಾಡಿದ ಉಪಕಾರವನ್ನ ಮರೆತು ಬಿಡ್ತಾನೆ. ಒಂದಿನ ಏನಾಗುತ್ತೆ, ಒಬ್ಬ ಬಹಳ ಚೆಲುವೆಯಾದ ಹುಡುಗಿ, ಸುಂದರವಾಗಿರುವಂತಹ ಹುಡುಗಿ ಅವರ ಮನೆಗೆ ಬಂದ್ಬಿಟ್ಟು, ನನಗೆ ಅಪ್ಪ ಅಮ್ಮ ಇಲ್ಲ, ಮುಂದಿನ ಊರಲ್ಲಿ ಚಿಕ್ಕಪ್ಪ ಇದ್ದಾರೆ, ಅವರಿಗೆ ಹುಡುಕ್ಲಿಕ್ಕೆ ಹೊರಟಿದ್ದೇನೆ, ಇವತ್ತು ರಾತ್ರಿ ಈ ಮನೇಲಿ ಇರಕ್ಕೆ ಜಾಗ ಕೊಡಿ ಅಂತ ಕೇಳ್ತಾಳೆ ಆ ಹುಡುಗಿ. ಆಗ ಹುಡುಗಿ ರಾತ್ರಿಯ ಅಡುಗೆ ಮಾಡಲು ರೈತನ ವೃದ್ಧದ ಹಾಗೆ ಸಹಾಯ ಕೇಳ್ಬಿಟ್ಟು ಮನೆಯಲ್ಲಿ ಉಳ್ಕೊಂಡು ಆ ಹುಡುಗಿ ಆ ದಂಪತಿಗಳಿಗೆ ಅಡುಗೆ ಮಾಡಲಿಕ್ಕೆ ಸಹಾಯ ಮಾಡ್ತಾಳೆ. ರಾತ್ರಿ ಅಡುಗೆ ಮಾಡಲಿಕ್ಕೆ ಸಹಾಯ ಮಾಡ್ತಾಳೆ. ಮನೆಯನ್ನು ಗುಡಿಸಿ ಸಾರಿಸಿ ಚೊಕ್ಕಟ ಮಾಡುತ್ತಾಳೆ. ಮನೆ ಕೆಲಸ ಎಲ್ಲ ಮಾಡ್ತಾಳೆ ಆ ಹುಡುಗಿ. ಮರುದಿನ ಅವರದ್ದು ದಂಪತಿಗಳು, ಹುಡುಗಿ ನೀನು ನಮ್ಮಲ್ಲೇ ಇದ್ದು ಬಿಡು, ಯಾಕೆ ಚಿಕ್ಕ ಈಗ ಅಪ್ಪ ಅಮ್ಮ ಇಲ್ಲ ಅಲ್ವಾ, ಚಿಕ್ಕಪ್ಪ ಚಿಕ್ಕ ಚಿಕ್ಕಪ್ಪನ ಮನೆಗೆ ಏನು ಹೋಗ್ತೀಯ, ನಮ್ಮ ಮನೇಲೇ ಇದ್ಬಿಡು ಅಂತ ಹೇಳ್ತಾರೆ. ನಮ್ಮ ಮಗಳ ಹಾಗೇನು ನಮ್ಮ ಮಗಳ ಥರ ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ಹುಡುಗಿ ಒಪ್ಪಿ ಅಲ್ಲಿಯೇ ಉಳಿದಳು. ಹುಡುಗಿ ಏನು ಮಾಡ್ತಾಳೆ, ಸರಿ ಅಂತ ಅಲ್ಲೇ ಉಳ್ಕೊಳ್ತಾಳೆ. ಹರಿಗೆ ಅವಳಲ್ಲಿ ಪ್ರೀತಿ ಹುಟ್ಟಿತು. ಬಹಳ ಚೆನ್ನಾಗಿರ್ತಾಳೆ ಆ ಹುಡುಗಿ. ಹರಿ ಯುವಕ ಆಗಿರ್ತಾನೆ, ಅವನಿಗೆ ಆ ಹುಡುಗಿ ಮೇಲೆ ಪ್ರೀತಿ ಹುಟ್ಕೊಳುತ್ತೆ.
ಈ ವರ್ಷ ಮಳೆ ಬಾರದುದರಿಂದ ಕ್ಷಾಮ ಬಂತು. ಆ ಆ ಹುಡುಗಿ ಮನೆಯಲ್ಲೇ ಇರ್ತಾಳೆ. ಆಗ ಆ ಟೈಮಲ್ಲಿ ಏನಾಗುತ್ತೆ, ಮಳೆ ಬರೋದಿಲ್ಲ, ಇವರಿಗೆ ಬಹಳ ತೊಂದರೆ ಆಗುತ್ತೆ. ರೈತ ದಂಪತಿಗಳು ಕಷ್ಟದಲ್ಲಿ ತೊಳಲಾಡುತ್ತಿದ್ದಾಗ ಹುಡುಗಿ ಅಂದ್ಲು, ಆ ರೈತರು ಆ ದಂಪತಿ ಆ ಮನೆಯಲ್ಲಿ ಕಷ್ಟ ಬರುತ್ತೆ. ಆಗ ಅವಳು ಏನು ಹೇಳ್ತಾಳೆ, ಮೂರು ದಿವಸ ನನ್ನನ್ನು ಒಂದು ಕೋಣೆಯಲ್ಲಿ ಬಿಡಿ, ಮೂರು ದಿನ ನನಗೆ ಒಂದು ರೂಮ್ ಒಳಗೆ ಬಿಟ್ಬಿಡಿ, ಪೀತಾಂಬರ ನೇಯ್ದು ಕೊಡ್ತೀನಿ, ನೀವ್ಯಾರು ಒಳಗೆ ಬರಬಾರ್ದು, ಊಟ ಮತ್ತು ಊಟನ ಬಾಗ್ಲತ್ರ ಇಟ್ಬಿಟ್ಟು ರಾತ್ರಿ ಹೊತ್ತು ರಾ ಬಾಗ್ಲತ್ರ ಊಟ ಇಟ್ಟು ನಾನು ರಾತ್ರಿ ಬಂದು ಊಟ ಮಾಡ್ತೀನಿ, ಮೂರು ದಿನ ನೀವು ರೂಮಿನ ಬಾಗಿಲು ತೆಗಿಬಾರ್ದು ಅಂತ ಹೇಳ್ತಾಳೆ. ನಾನು ನಿಮಗೆ ಪೀತಾಂಬರದ ಪೀತಾಂಬರನ ನೇಯ್ದು ಕೊಡ್ತೀನಿ ಅಂತ ಹೇಳ್ತಾಳೆ. ಅಂತೆಯೇ ಹುಡುಗಿ ಕೊಠಡಿಯೊಳಗೆ ಹೋಗಿ ಬಾಗಿಲು ಹಾಕ್ಕೊಂಡ್ಳು. ಅವಳ ಆದೇಶದ ಪ್ರಕಾರ ಯಾರೂ ಒಳಗೆ ಹೋಗಲಿಲ್ಲ. ಪ್ರತಿದಿನ ರಾತ್ರಿ ಬಾಗಿಲ ಬಳಿ ಅನ್ನ ಸಾರುಗಳ ತಟ್ಟೆಯನ್ನು ಇಡುತ್ತಿದ್ದರು. ರವಿ ಇದು ಹರಿನೇ ಹೋಗ್ಬಿಟ್ಟು ಅವಳಿದ್ದ ರೂಮಿನ ಬಾಗಿಲು ಮುಂದೆ ದಿನ ರಾತ್ರಿ ಹೋಗ್ಬಿಟ್ಟು ಆ ತಟ್ಟೆ ಊಟದ ತಟ್ಟೆಯನ್ನು ಇಡ್ತಾ ಇದ್ದ. ಬೆಳಗ್ಗೆದ್ದು ಖಾಲಿಯಾದ ತಟ್ಟೆ ಅಂತೂ ಬೆಳಗ್ಗೆನೆ ಖಾಲಿಯಾಗಿರೋ ತಟ್ಟೆನ ಹರಿ ತಗೋ ತೆಗೆದುಕೊಂಡು ಹೋಗ್ತಾ ಇದ್ದ. ಮರುದಿನ ನೆಕ್ಸ್ಟ್ ಡೇ ಬ ಮೂರು ಮೂರು ದಿನ ಆದಮೇಲೆ ಆ ಹುಡುಗಿ ಹೊರಗಡೆ ಬರ್ತಾಳೆ. ಅವಳ ಕೈಯಲ್ಲಿ ಪೀತಾಂಬರ ಅವಳ ಕೈಯಲ್ಲಿ ಪೀತಾಂಬರ ಇತ್ತು. ಓಕೆ, ಪೀತಾಂಬರ ಅಂದರೆ ರೇಷ್ಮೆ ಬಟ್ಟೆ ಅಂತ. ಇದನ್ನು ಶ್ರೀಮಂತ ವರ್ತಕನಿಗೆ ಮಾರಿ ಬನ್ನಿ ಅಂತೇಳಿ ಹುಡುಗಿ ಇದನ್ನು ಶ್ರೀಮಂತರಿಗೆ ಮಾರಿ ಅಂತ ಹೇಳ್ತಾಳೆ. ಹರಿ ಅದನ್ನು ಮಾರಿ ಬಂದನು. ಪೀತಾಂಬರಕ್ಕೆ ನೂರಾರು ವರಹ, ಈ ಮಾರಿದ ದುಡ್ಡು ಬಹಳ ನೂರಾರು ವರಹ ಬಂದ್ಬಿಡುತ್ತೆ. ಅವರಿಗೆ ಒಂದು ವರ್ಷ ಇವರು ಸುಖವಾಗಿ ಬಾಳ್ಬೋದು, ಅಷ್ಟು ದುಡ್ಡು ಬರುತ್ತೆ ಇವ್ರಿಗೆ. ನೆಕ್ಸ್ಟು ಮರು ವರ್ಷವೂ ಕ್ಷಾಮ ಬಂತು. ನೆಕ್ಸ್ಟ್ ಇಯರು ಅದೇ ರೀತಿ ಕಷ್ಟ ಬರುತ್ತೆ, ಬರಗಾಲ ಬರುತ್ತೆ. ಕ್ಷಾಮ ಅಂದರೆ ಬರಗಾಲ ಅಂತೆ, ಮಳೆ ಬರೋಲ್ಲ, ಬೆಳೆ ಇರಲ್ಲ. ಹಾಗೆ ಮೂರು ದಿನ ಯಾರು ಒಳಗೆ ಬರಬೇಡಿ ಎಂದು ಹೇಳಿ ಕೊಠಡಿಯ ಬಾಗಿಲು ಹಾಕ್ಕೊಂಡ್ಳು. ಮೂರು ದಿನ ಯಾರು ಬರಬೇಡಿ ಅಂತ ಹೇಳಿ ಡೋರ್ ಕ್ಲೋಸ್ ಮಾಡ್ಕೊಳ್ತಾಳೆ. ಒಂದು ದಿನ ಕಳೀತು, ಒಂದು ದಿನ ಆಯಿತು, ಎರಡು ದಿನ ಕಳೀತು. ಹರಿಗೆ ಅವಳ ಮೇಲೆ ಬಹಳ ಪ್ರೀತಿ ಇರುತ್ತಲ್ವ, ಅವಳಿಗೆ ಅವನಿಗೆ ಅವಳಿಗೆ ನೋಡ್ದಲೇ ಇರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಕೊಠಡಿಯೊಳಗೆ ಹುಡುಗಿಯನ್ನು ಕಂಡು ಅವಳಿಗೆ ಅವಳ ರೂಮಲ್ಲಿ ಹೆಂಗೂ ಒಬ್ಬಳೇ ಇದ್ದಾಳೆ, ಅವಳಿಗ ಅವಳು ಅವಳನ್ನು ನೋಡಿಬಿಟ್ಟು ನನ್ನ ನನ್ನ ಪ್ರೇಮದ ವಿಚಾರವನ್ನು ಹೇಳಬೇಕು ಅಂತ ಅಂದ್ಕೊಳ್ತಾನೆ. ಆಮೇಲೆ ಬಾಗಿಲು ನೂಕಿ ಒಳಗಡೆ ಹೋಗ್ಬಿಡ್ತಾನೆ. ಅಲ್ಲಿ ನೋಡಿದ್ರೆ ಆಶ್ಚರ್ಯ, ಅಲ್ಲಿ ಹುಡುಗಿ ಇರಲಿಲ್ಲ. ಏನಿರುತ್ತಲ್ಲಿ? ಚಿನ್ನ ಬೆಳ್ಳಿ ದಾರಗಳನ್ನು ಕೂಡಿ ಕೊಕ್ಕರೆ ಎಂದು ಪೀತಾಂಬರವನ್ನು ನೋಡಿ, ಚಿನ್ನ ಬೆಳ್ಳಿ ದಾರ ತಗೊಂಡ್ಬಿಟ್ಟು ಕೊಕ್ಕರೆ ಒಂದು ಪೀತಾಂಬರ ನೇಯ್ತಾ ಇರುತ್ತೆ. ಫುಲ್ ಆಶ್ಚರ್ಯ ಅವನಿಗೆ. ಅದು ತಾನು ಕಾಪಾಡಿದ ಹಕ್ಕಿ ಎಂಬುದನ್ನು ಹರಿಗೆ ಸಂಶಯ, ಅದನ್ನು ನೆನಪಾಗುತ್ತೆ ಅವನಿಗೆ, ಅವನು ಸಹಾಯ ಮಾಡಿದ್ದ ಹಕ್ಕಿ ಅಂತ ಹೇಳಿ ನೆನಪಾಗುತ್ತೆ. ಅಲ್ಲಿ ಹುಡುಗಿ ಇರಲಿಲ್ಲ, ಚಿನ್ನ ದಾರದ ಹುಡುಗಿ ಕೂಡಿಸಿ ಕೊಕ್ಕರೆಯನ್ನು ಪೀತಾಂಬರ ನೇಯುತ್ತಿತ್ತು. ಅದು ತಾನು ಕಾಪಾಡಿದ ಹಕ್ಕಿ ಎಂಬುದು ಹರಿಗೆ ಸಂಶಯವಿರಲಿಲ್ಲ. ಕೊಕ್ಕರೆ ಹೇಳ್ತು, ನಾನು ಬೇಡ ಎಂದು ಹೇಳಿದ್ರು ನೀನು ಯಾಕೆ ಒಳಗೆ ಬಂದೆ? ನಾನು ಎಷ್ಟು ಹೇಳಿದ್ರು ನೀನು ಕೇಳಿಲ್ಲ, ಒಳಗೆ ಯಾಕೆ ಬಂದೆ ಅಂತ ಕೊಕ್ಕರೆ ಕೇಳುತ್ತೆ. ಆಗ ಈಗ ಎಲ್ಲ ಹಾಳಾಯಿತು, ಎಲ್ಲ ಹಾಳಾಯ್ತು ನೋಡೀಗ. ಹರಿ ತಲೆ ತಗ್ಗಿಸಿ ಹರಿಗೆ ಒಂಥರ ಅನ್ಸ್ಬಿಡುತ್ತೆ, ನಾನು ಏನು ಮಾಡಿದೆ ಅಂತ. ನಿಜ, ಹುಡುಗಿಯಾಗಿದ್ದ ನಾನು ನೀನು ಕಾಪಾಡಿದ ಕೊಕ್ಕರೆ ಹೌದು, ಹುಡುಗಿಯಾಗಿರೋ ಅಂತಹ ನಾನು ನಿನ್ನ ನೀನು ಕಾಪಾಡಿದ ಕೊಕ್ಕರೆ ಹೌದು, ನಿನಗೆ ಉಪಕಾರ ಮಾಡಬೇಕೆಂದು ನಾನು ಹುಡುಗಿಯಾಗಿದ್ದೆ, ನಿಂಗೆ ಹೆಲ್ಪ್ ಮಾಡಬೇಕು ಅಂತ ನಾನು ಹುಡುಗಿಯಾಗಿದ್ದೆ. ನೀನೀಗ ಒಳಬರದಿದ್ದರೆ ಪೀತಾಂಬರದೊಂದಿಗೆ ನಾನು ಹುಡುಗಿಯಾಗಿ ಬಂದು ನಿನ್ನ ಹೆಂಡತಿ ಆಗ್ತಿದ್ದೆ. ನೀನಿಷ್ಟು ಅವಸರ ಮಾಡ್ಕೊಂಡು ಬಂದೆ, ನೀನು ಬರ್ದಲೇ ಇದ್ದಿದ್ರೆ ನಾನು ಪೀತಾಂಬರದ ಜೊತೆಗೆ ಬಂದು ಹುಡುಗಿಯಾಗಿ ನಿನಗೆ ಮದುವೆ ಕೂಡ ಆಗ್ತಾ ಇದ್ದೆ. ನೀನು ಕೊಟ್ಟ ಮಾತಿಗೆ ತಪ್ಪಿದ್ದರಿಂದ ಇನ್ನು ನಾನು ಹುಡುಗಿಯಾಗುವಂತಿಲ್ಲ. ನೀನು ಕೊಟ್ಟ ಈಗ ನೀನು ನಾನು ಈ ರೀತಿ ಇರೋದನ್ನು ನೀನು ನೋಡಿಬಿಟ್ಟೆ ಅಲ್ವಾ, ನಿನ್ನ ನನ್ನ ಕೊಟ್ಟಿದ್ದ ಮಾತನ್ನು ತಪ್ಪಿಟ್ಟೆ, ಹಾಗಾಗಿ ನಾನು ಮತ್ತೆ ಹುಡುಗಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಹೋಗು, ಈಗ ಮುಗಿ ಮುಗಿಯುತ್ತಾ ಬಂದಿರೋ ಪೀತಾಂಬರ ಮಾರು, ನಿನ್ನ ಜೀವಮಾನವಿಡೀ ಸಾಕಾಗುವಷ್ಟು ಹಣ ಸಿಗುತ್ತೆ ಅಂತ ಹೇಳಿ ಕೊಕ್ಕರೆ ಹಾರೋಗ್ಬಿಡುತ್ತೆ. ಮಕ್ಕಳೇ, ಪಾಠ ನಿಮಗೆ ಅರ್ಥ ಆಯ್ತಲ್ವಾ? ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಕ್ವಶನ್ ಆನ್ಸರು ನಿಮಗೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೆ. Thank you.